ರಾಜ್ಯದಲ್ಲಿಯೇ ಪ್ರಥಮವಾಗಿ ನಗರ ಯೋಜನಾ ಪ್ರಾಧಿಕಾರದಿಂದ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಯಲ್ಲಿ ನಗರದ ಐತಿಹಾಸಿಕ ಲಕ್ಕನ ಕೆರೆ ಅಭಿವೃದ್ಧಿ ಕಾಮಗಾರಿ ಆರಂಭ. ಮಾಜಿ ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಯಮನೂರ್ ಮೂಲಂಗಿ. ಜಮಖಂಡಿ ನಗರದ ಐತಿಹಾಸಿಕ ಲಕ್ಕನ ಕೆರೆ ಅಭಿವೃದ್ಧಿ ನಿಟ್ಟಿನಲ್ಲಿ ಒಂದು ಕೋಟಿ ಎಪ್ಪತ್ತು ಲಕ್ಷ ಅಂದಾಜು ಮೊತ್ತಿನ ಶ್ರೀ ಸ್ವಾಮಿ ವಿವೇಕಾನಂದರ ಹೆಸರಿನಲ್ಲಿ ಉದ್ಯಾನವನದ ಕಾಮಗಾರಿ ಪ್ರಾರಂಭವಾಗಿದ್ದು, ರಾಜ್ಯದಲ್ಲಿಯೇ ಪ್ರಥಮವಾಗಿ ನಗರ ಯೋಜನಾ ಪ್ರಾಧಿಕಾರದಿಂದ ಕಾಮಗಾರಿ ಇದಾಗಿದೆ ಎಂದು ಮಾಜಿ ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಯಮನೂರ್ ಮೂಲಂಗಿ ಅವರು ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಲಕ್ಕನಕೆರೆಯ ಕಾಮಗಾರಿ ವೀಕ್ಷಣೆ ಮಾಡಿ ಮಾಧ್ಯಮದ ಮೂಲಕ ಹೇಳಿದರು. ಕೆಲವು ತಿಂಗಳ ಹಿಂದೆ ಸಚಿವರು ಹಾಗೂ ನಗರದ ಪ್ರಮುಖರು ಈ ಕಾಮಗಾರಿ ಭೂಮಿ ಪೂಜೆಯನ್ನು ನೆರವೇರಿಸಿದರು. ತಾಂತ್ರಿಕ ದೋಷಗಳಿಂದ ಈ ಕಾಮಗಾರಿಯನ್ನು ಪ್ರಾರಂಭಿಸಲು ವಿಳಂಬವಾಗಿದೆ. ಸ್ಥಳೀಯ ಶಾಸಕರು ಜಗದೀಶ್ ಗುಡಗುಂಟಿ ಅವರ ಸಹಕಾರ ಮತ್ತು ಸಲಹೆಗಳಿಂದ ಮತ್ತು ನನ್ನ ಪ್ರಯತ್ನದಿಂದ ಈಗ ಈ ಕಾಮಗಾರಿಯು ಪ್ರಾರಂಭವಾಗಿದ್ದು, ಈ ಒಂದು ಉದ್ಯಾನವನದಲ್ಲಿ ಅತಿ ಎತ್ತರವಾದ ರಾಷ್ಟ್ರೀಯ ತ್ರಿವರ್ಣ ಧ್ವಜ ಹಾಗೂ ಎತ್ತರವಾದ ಶ್ರೀ ಸ್ವಾಮಿ ವಿವೇಕಾನಂದರ ಪ್ರತಿಮೆ, ಸುತ್ತಲೂ ಆಸನಗಳ ವ್ಯವಸ್ಥೆ, ಮಕ್ಕಳಿಗೆ ಮನರಂಜನೆ, ಪಾದಚಾರಿಗಳ ರಸ್ತೆ, ಉದ್ಯಾನವನ ಪ್ರವೇಶಕ್ಕಾಗಿ ಮುಖ್ಯದ್ವಾರ, ಹೀಗೆ ಹಲವಾರು ಕಾಮಗಾರಿಗಳನ್ನು ನಿರ್ಮಿಸಲಾಗುವುದು.
ಖಾಜಾ ಅಮೀನ್ ಕಲ್ಕುಪೀರ್ ಅವರು ಮಾಧ್ಯಮದ ಮೂಲಕ ಒತ್ತಾಯಿಸಿದ್ದಾರೆ. ಇನ್ನು ಬಾಲಕನನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಚಿಕಿತ್ಸೆಯನ್ನ ನೀಡಲಾಗುತ್ತಿದೆ.
ಅತಿ ಶೀಘ್ರದಲ್ಲೇ ಈ ಕಾಮಗಾರಿ ಮುಕ್ತಾಯಗೊಂಡು ಲೋಕಾರ್ಪಣೆಗೊಳ್ಳುವುದು ಎಂದು ಅವರು ಹೇಳಿದರು.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಗಮನ ಹರಿಸಿ ಎಚ್ಚೆತ್ತುಕೊಂಡು ಬೀದಿ ನಾಯಿಗಳ ಹಾವಳಿಗೆ ಬ್ರೇಕ್ ಹಾಕಬೇಕಾಗಿದೆ.
ಜಮಖಂಡಿ ಜನತೆಗೆ ಯಮನೂರು ಮೂಲಂಗಿ ಮಾಡುವಂತ ನಮಸ್ಕಾರಗಳು. ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ನಗರ ಯೋಜನಾ ಪ್ರಾಧಿಕಾರದಿಂದ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನ ಒಳಗೊಂಡು ಈ ಒಂದು ಐತಿಹಾಸಿಕ ಲಕ್ಕನ ಕೆರೆ ಅಭಿವೃದ್ಧಿಯನ್ನು ಜಮಖಂಡಿಯಲ್ಲಿ ಹಮ್ಮಿಕೊಂಡಿದ್ದು ಪ್ರಥಮ ಬಾರಿಗೆ. ಮತ್ತು ಈ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ಅತಿ ಎತ್ತರವಾದ ರಾಷ್ಟ್ರೀಯ ತ್ರಿವರ್ಣ ಧ್ವಜ ಹಾಗೂ ಎತ್ತರದ ಶ್ರೀ ಸ್ವಾಮಿ ವಿವೇಕಾನಂದವರ ಮೂರ್ತಿ ಮತ್ತು ಈ ಉದ್ಯಾನವನ ಶ್ರೀ ಸ್ವಾಮಿ ವಿವೇಕಾನಂದರ ಉದ್ಯಾನವನ ಅಂತೇಳಿ ಈಗಾಗಲೇ ಜಮಖಂಡಿಗೆ ಪರಿಚಿತವಾಗಿದೆ. ಈ ಕಾಮಗಾರಿ ಭೂಮಿ ಪೂಜೆಯಾಗಿ ಸುಮಾರು ಆರು ತಿಂಗಳಿಂದ ಭೂಮಿ ಪೂಜೆಯಾಗಿ ಕೆಲವು ತಾಂತ್ರಿಕ ದೋಷದಿಂದ ನಿಂತಿತ್ತು. ಆದರೆ ಈಗ ಕೆಲವು ದಿನಗಳಿಂದ ಕಾಮಗಾರಿ ಅತಿ ಜೋರಾಗಿ ಚಾಲ್ತಿಯಲ್ಲಿದ್ದು, ಈ ಕಾಮಗಾರಿಯ ಚಾಲನೆಯ ಕುರಿತು ನಮ್ಮ ಸ್ಥಳೀಯ ಶಾಸಕರು ಶ್ರೀ ನಾಡೋಜ ಜಗದೀಶ್ ಗುರುಗುಂಟಿ ಸಾಹೇಬರು ಸಾಕಷ್ಟು ಸಹಕಾರ ಮತ್ತು ಸಲಹೆಗಳನ್ನು ದಿನನಿತ್ಯ ನೀಡುತ್ತಿದ್ದಾರೆ. ಆ ಕಾರಣ ಕೇವಲ ಎರಡು ಮೂರು ತಿಂಗಳಲ್ಲಿ ಈ ಒಂದು ಕಾಮಗಾರಿ ಪೂರ್ಣಗೊಳಿಸಿ ಲೋಕಾರ್ಪಣೆಯನ್ನು ಮಾಡುವುದಾಗಿ ಇವತ್ತಿನ ಸಂದರ್ಭದಲ್ಲಿ ನಾನು ಹೇಳ್ತೀನಿ.